ನಮಸ್ಕಾರ, ನನ್ನ ಹೆಸರು ಇಂದ್ರ ಸುಧಾ ಅಂತ, ಹಾಗೆ ಕಲಾವಿದೆ ಮತ್ತು ಹೋರಾಟಗಾರ್ತಿ. ಇವತ್ತು ನಂದು ಹುಟ್ಟಿದಬ್ಬ ಇತ್ತು, ಅದಕ್ಕೋಸ್ಕರ ಒಂದು ಚಿಕ್ಕದಾಗೆ ಇವರೆಲ್ಲ ನನ್ನ ಸ್ನೇಹಿತರು. ಇವರು ಸಿಂಗರು ಮಹಾಂತೇಶ್ ಅಂತ, ಇವರು ಪ್ರಶಾಂತ್ ಅಂತ, ಇವರು ಅವ್ರ ಸ್ನೇಹಿತರು. ಈ ಆಶ್ರಮಕ್ಕೆ ಸುಮ್ಮನೆ ಜಸ್ಟ್ ನಾನೊಂದು ಥಿಂಕ್ ಮಾಡಿದಷ್ಟೇ, ಏನು ಮಾಡಲಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮನಸ್ಸಾಗಿಲ್ಲ, ಉಪವಾಸ ಬೇರೆ ಇದ್ದೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡ್ರೂ ಆಗಿಲ್ಲ. ಸುಮ್ಮನೆ ಜಸ್ಟ್ ಯೋಗೇಶ್ ಸರ್ಗೆ ಒಂದು ಕಾಲ್ ಮಾಡಿದೆ, ಸರ್ ಇವತ್ತು ಇರ್ತೀರಾ, ನಾನು ಬರಬೇಕು ಅಂದ್ಕೊಂಡಿದ್ದೀನಿ ಅಂತ. ಹೌದಾ ಅಮ್ಮ, ನಾನಿಲ್ಲ, ಏನೋ ಒಂದು ಜಾತ್ರೆ ಇದೆ, ನಾನು ಹೊರಗೆ ಹೋಗ್ತಾ ಇದ್ದೀನಮ್ಮ ಅಂತ ಹೇಳಿದರು. ಹಾಗೆ ಅವ್ರ ಮಿಸಸ್ ಮಂಜುಳಾ ಅವ್ರಿಗೆ ಕಾಲ್ ಮಾಡುವಾಗ, ಬನ್ನಿ ಮೇಡಮ್ ನಾನು ಇರ್ತೀನಿ ಬನ್ನಿ ಅಂತ ಹೇಳಿದ್ರು. ಬರಬೇಕು ಅಂತ ಹೇಳಿದ್ಮೇಲೆ ಅರ್ಧ ಗಂಟೆಯಲ್ಲಿ ಇಷ್ಟು ಜನ ನಾವು ರೆಡಿಯಾಗಿ ಈ ಜಾಗಕ್ಕೆ ಬಂದ್ವಿ. ಬಂದ ಮೇಲೆ ಅನ್ನಿಸ್ತಾ ಇದೆ ಇಲ್ಲಿಂದ ನಾನು ಹೋಗಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ. ಇಲ್ಲಿ ಒಂದು ಒಂದು ಸಂಬಂಧಿಕರನ್ನ ಇನ್ವೈಟ್ ಮಾಡಿ ಅವರು ಒಂದು ಅತ್ ಅತಿಥಿ ಸತ್ಕಾರ ಮಾಡಿದ ಥರ ನನಗೆ ಮಂಜುಳಾ ಮೇಡಮ್ ಮಾಡಿದ್ರು. ತುಂಬ ಖುಷಿ ಆಯ್ತಂದ್ರೆ ಇಲ್ಲಿ ಜನಗಳನ್ನ ನೋಡಿದ್ರೆ ಎಷ್ಟು ಏಜ್ ಆದವರಿದ್ದಾರೆ, ಹಾಗೆ ಇಲ್ಲಿ ಎಲ್ಲರನ್ನೂ ನೋಡುವಾಗ ನನಗೆ ಒಂದು ವೈಬ್ರೇಷನ್ನು ಬಂದು ಒಂದು ಹತ್ತು ನಿಮಿಷ ಆಯಿತು. ಆಮೇಲೆ ಪೂಜೆ ಮಾಡಿಸ್ಬೇಕು ಅಂತ ಮಾತಾಡುವಾಗ ಅಪ್ಪಾಜಿ ಬರ್ತಾರೆ ಇರಿ ಮೇಡಮ್ ಅಂತ ಮಂಜುಳಾ ಮೇಡಮ್ ಹೇಳಿದ್ರು. ಅಪ್ಪಾಜಿನ ನಿಮ್ಮ ತಂದೆನಾ ಅಂತ ಕೇಳಿದೆ. ಇಲ್ಲ, ಯೋಗೇಶ್ ಅವ್ರ ತಂದೆ ಅಂತ ಹೇಳಿದ್ರು. ಆ ಯಮ್ಮ ಬಾಯಿ ತುಂಬ ಅಪ್ಪಾಜಿ ಅಂತ ಕರೆದ್ರು ಅಂದ್ರೆ ನಿಜವಾದ ಅಪ್ಪಾಜಿನೇ ನಮಗೂ ಅನ್ಸುತ್ತೆ, ನಾವು ಅಪ್ಪಾಜಿ ಅಂತ ಕರಿಬೇಕು ಅಂತ. ನೋಡಿ, ಯೋಗೇಶ್ ಸರ್ ಅವ್ರ ತಂದೆಯವರು. ತುಂಬಾ ಖುಷಿ ಆಯಿತು. ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತಿಲ್ಲ. ಇವರೊಂದು ಈ ಸೇವೆ ಮಾಡ್ತಾ ಇದ್ದಾರೆ, ದೇವ್ರ ಮಕ್ಕಳ ಸೇವೆ ಅಂತ ಹೇಳ್ತಾರೆ. ನಿಜವಾಗೂ ದೇವ್ರ ಮಕ್ಕಳೇ ಆಗಿದ್ದಾರೆ ನೋಡಿ ಅವರೆಲ್ಲಾನು. ಅಷ್ಟು ಒಂದು ನೂರೈವತ್ತು ಇನ್ನೂರು ಜನ ತನಕ ಇವರೊಂದು ಇದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದ್ರೆ ಯಾರಿಗೂ ಆಗದೆ ಇರುವಂತ ಕೆಲಸ. ನಾವು ಒಂದು ಫ್ಯಾಮಿಲಿನಲ್ಲಿ ನಾಲ್ಕೈದು ಜನ ಊಟ ಹಾಕೋದಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಿ. ಇಷ್ಟು ಜನನ ಅವರು ಆ ಮೆಡಿಕಲ್ ಮನೆ ಈ ಆಶ್ರಮದ ಒಳಗಡೆನೆ ಕ್ರಿಯೇಟ್ ಮಾಡಿದ್ದಾರೆ. ಮೆಡಿಕಲ್ ಇದೆ, ಆಂಬುಲೆನ್ಸ್ಗಳಿದೆ, ನೀವೆಲ್ಲರೂ ನೋಡಿರ್ತೀರ ಈಗಾಗಲೇ. ಯೋಗೇಶ್ ಸರ್ ಯಾರಿಗೂ ಪರಿಚಯ ಇಲ್ಲದೆ ಇರೋರಲ್ಲ. ಆದರೆ ನಾನು ಮೊದಲ ಟೈಮ್ ಇಲ್ಲಿಗೆ ಬಂದಿರೋದು ನನಗೆ ತುಂಬ ಖುಷಿಯಾಗಿದೆ. ನಮಗೆ ಊಟ ಸಹ ಬಡಿಸಿದ್ರು ಅವರು. ನಾನೆಲ್ಲಾರನ್ನೂ ಅವರು ದೇವ್ರ ಮಕ್ಕಳುಗಳನ್ನೆಲ್ಲ ಮಾತಾಡ್ಸ್ಕೊಂಡು ಬಂದೆ ಮಲಗಿದ ಜಾಗದಲ್ಲಿ ಅವ್ರು ಇರೋದು. ಈಗ ನೋಡಿ, ಅದ್ರ ಜೊತೆಗೆ ಒಂದು ಜನಸ್ನೇಹಿ ವೃದ್ಧಾಶ್ರಮ ಹಾಗೂ ಜ್ಞಾನಸೌಧ ಮಾಡಬೇಕು ಅಂತ ಹೊರಟಿದ್ದಾರೆ. ಅದನ್ನ ನೋಡಿದ್ರೇನೆ ನಮ್ಮ ಮೈಕೈ ಜುಮ್ ಅಂತ ಇದೆ. ಇಂಥ ಒಂದು ಆಶ್ರಮ ಅವ್ರು ಮಾಡ್ತಾರೆ, ಒಂದು ಜ್ಞಾನಸೌಧ ಮಾಡ್ತಾರೆ ಅಂದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ. ಅವರಿಗೆ ದೇವರು ಇನ್ನೂ ಆರೋಗ್ಯ, ಆಯುಷು, ಅಂತಸ್ತು ಕೊಟ್ಟು ಅವರನ್ನ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಸ್ನೇಹಿತರ ಪರವಾಗಿ ಮಂಜುಳಾ ಮೇಡಮ್ ಮತ್ತೆ ಯೋಗೇಶ್ ಸರ್ ಸರ್ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. ನನಗೆ ತುಂಬಾ ಖುಷಿ ಆಯಿತು.
ನಿಮ್ಗೇನ್ ಅನ್ಸುತ್ತೆ ಸರ್?
ನಮಗೆ ತುಂಬ ಚೆನ್ನಾಗಿ ಅನಿಸಿದೆ.
ಹೇಗಿದೆ ಆಶ್ರಮ?
ಹೇಳ್ರಿ ಹೇಳ್ರಿ, ತುಂಬ ಚೆನ್ನಾಗಿದೆ ಮೇಡಮ್, ಸಖತ್ತಾಗಿದೆ. ಎಲ್ಲೋ ಒಂದು ದೇವಸ್ಥಾನಕ್ಕೆಲ್ಲ ಶಿವನ ಹತ್ರ ಬಂದಿದ್ದೇನೆ ಅಂತ ಅನ್ಸ್ಕೊತಿದ್ದೆ ನಾನು, ಸ್ವರ್ಗಕ್ಕೆ ಬಂದಿದ್ದೇನೆ ಅಂತ ಅನ್ಸ್ಕೊತಿದ್ದೀನಿ.
ನಿಜವಾಗ ಹೇಳಿ
ನಾವು ಒಳ್ಳೆ ಥರ ಇದು ಮಾಡಿದ್ವಿ. ಈ ಥರ ನಾವು ಇಲ್ಲಿಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ದಿಲ್ಲ.
ಗೊತ್ತೇ ಇಲ್ಲ ನಮ್ಗೆ.
ಆದರೆ ಆ ಥರ ದೇವ್ರು ನಮ್ಮನ್ನು ಇಲ್ಲಿ ಕರೆಸಿದ್ದಾನೆ, ಈ ಥರ ಇದೆ ಅಂತ ನಮಗೆ ಗೊತ್ತಿದ್ದಿಲ್ಲ. ಆಮೇಲೆ ನೋಡಿದಾಗ ಮೇಡಮ್ ಅವರಿಂದ ನಾನು ಬಂದೆ, ಆಮೇಲೆ ಎಲ್ಲರೂ ಫ್ರೆಂಡ್ ಅವ್ರು ಬಂದರು. ತುಂಬ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿ ನೋಡ್ತಾರೆ. ಪಾಪ ಊಟನೂ ನಾವು ಇಲ್ಲೇ ಊಟ ಮಾಡಿದ್ವಿ, ಚೆನ್ನಾಗಿತ್ತು
ಒಂದು ಶನೀಶ್ವರ ಒಂದು ಮಂದಿರನ ಅವರು ದೇವಸ್ಥಾನ ತರ ಮಾಡಿದ್ದಾರೆ.
ದೇವಸ್ಥಾನ.
ಆ ಒಂದು ವೈಬ್ರೇಷನ್ ನಮ್ಮನ್ನ ತುಂಬಾ ಚೆನ್ನಾಗಿ ಹಿಡಿದಿಟ್ಕೊಂಡಿದೆ ಇಲ್ಲಿ ಅಂತ ಅನ್ಕೋತೀನಿ ನಾನು. ಅಲ್ಲಿ ಒಂದು ವಿಗ್ರಹ ಇಟ್ಟಿದ್ದಾರೆ, ಇಲ್ಲಿ ಒಂದು ಶಿಲೆನೇ ಮಾಡಿ ಕೂರ್ಸಿದ್ದಾರೆ. ಇಲ್ಲಿ ನಿಜವಾಗೂ ದೇವಸ್ಥಾನಕ್ಕೆ ಹೋದಾಗ ನಮ್ಗೆ ವೈಬ್ರೇಷನ್ ಹೇಗಾಗುತ್ತೆ, ಆ ಒಂದು ವೈಬ್ರೇಷನ್ ನಮ್ಗೆ ಈ ಸ್ಥಳದಲ್ಲಿ ಆಗ್ತಾ ಇದೆ. ನನಗೆ ತುಂಬಾ ಖುಷಿಯಾಗಿದೆ. ಆದ್ ಒಂದು ಬೇಜಾರು ಏನು ಅಂದ್ರೆ ಯೋಗೇಶ್ ಸರ್ ಇಲ್ಲಿ ಇಲ್ಲ ಅನ್ನೋದು ನನ್ಗೆ ತುಂಬಾ ಬೇಜಾರಿದೆ. ಹಾಗೆ ಮೇಡಮ್ ಅವ್ರನ್ನ ಕರಿತೀನಿ. ಮೇಡಮ್ ಒಂದ್ ನಿಮಿಷ ಬನ್ನಿ ಮೇಡಮ್. ಒಂದು ಅನ್ನಪೂರ್ಣೇಶ್ವರಿ ಅಂತಾರೆ, ಅನ್ನಪೂರ್ಣೇಶ್ವರಿನ ನಾವು ಎಲ್ಲೋ ಹುಡ್ಕೊಂಡು ಹೋಗೋದ್ ಬೇಡ, ಆ ತಾಯಿ ದೇವ್ರು ಇಲ್ಲೇ ಕೊಟ್ಬಿಟ್ಟಿದ್ದಾನೆ ಯೋಗೇಶ್ ಸರ್ಗೆ. ಆ ತಾಯಿ ರೂಪದಲ್ಲಿ, ಹೆಂಡತಿ ರೂಪದಲ್ಲಿ ಒಂದು ತಾಯಿನೇ ಕರುಣೆ ಮಾಡಿದ್ದಾರೆ ಅಂತ ಅನ್ಕೋತೀನಿ ನೋಡಿ. ಅವ್ರ ಅಪ್ಪಾಜಿ, ಇವರು ಸೊಸೆ. ಯೋಗೇಶ್ ಸರ್ ಒಂದು ದೇವ್ರ ಪುತ್ರ ಅನ್ಬೋದು, ಯೋಗೇಶ್ ಸರ್ಗೆ ದೇವ್ರ ಪುತ್ರ ಅನ್ಬೋದು ನೋಡಿ.
ಸೊ ಈಗ ತುಂಬಾ ಜನ ಹೇಳ್ತಾರೆ, ನನಗಿರೋದು ಒಂದು ಎರಡು ಕ್ವಶನ್ಸ್ ನಿಮಗೆ ಕೇಳ್ತೀನಿ. ತುಂಬಾ ಜನ ಹೇಳ್ತಾರೆ ಆಶ್ರಮ ಏನ್ ನಡೆಸ್ಬೋದಪ್ಪ, ಯೋಗೇಶ್ಗೆ ಏನ್ ಬರುತ್ತೆ ಹಾಗೆ ಹೀಗೆ ಅಂತ. ಅವರಿಗೆಲ್ಲ ನಿಮ್ ಬಾಯಿಂದ ಒಂದ್ ಎರಡು, ಯಾಕೆಂದ್ರೆ ನೇರವಾಗಿ ಆಶ್ರಮ ನೋಡಿದೀರಾ, ನಾವುಗಳು ಹೇಗಿದೀವಿ ಅಂತ ನೇರವಾಗಿ ನೋಡಿದೀರಾ, ಅದೇನಾದ್ರು ಹೇಳ್ಬೋದಾ ಜನರಿಗೆ?
ಖಂಡಿತ ಖಂಡಿತ ಮೇಡಮ್. ನೋಡಿ, ಯಾರುನು ಎಲ್ಲಿಂದನೋ ತಗೊಂಡ್ ಬಂದು ಅವ್ರೇನು ಮಾಡಿಲ್ಲ. ಅವ್ರ ತಂದೆ ನೋಡಿ, ಅವ್ರ ಕೈಯಲ್ಲಿ ಒಂದೇ ಒಂದು ಗೋಲ್ಡ್ ಇಲ್ಲ, ಒಂದೇ ಒಂದು ಏನೇನು ಇಲ್ಲ ನೋಡಿ. ಅವ್ರ ದೇವ್ರ ಮಗ ಹೇಗಿದ್ದಾರೆ ಹಾಗೆ ಇದ್ದಾರೆ. ಇಲ್ಲಿ ಯಾವುದೇ ದುಡ್ಡು ಬಂಗಾರ ಏನೂ ಇಲ್ಲ. ಈ ಮುಗ್ಧ ಮನಸ್ಸುಗಳಿದೆಯಲ್ಲ, ಅವ್ರನ್ನ ನೋಡಿ ಅವ್ರ ಕೈಯಿಂದ ಅನ್ನ ಹಾಕ್ತಾ ಇದ್ದಾರೆ. ಈ ಅನ್ನ ಹಾಕುವಂತ ಕೈಗೆ ಯಾರೋ ನಾಲ್ಕು ಜನ ನಮ್ಮಂತವ್ರು ಅಂತ ಅಂತೀನಿ, ನಾನ್ ಮಾಡಿಲ್ಲ ಏನು ಇಲ್ಲಿ, ನಮ್ಮಂತವ್ರು ಯಾರೋ ನಾಲ್ಕು ಜನ ಅವ್ರಿಗೆ ಸಹಕಾರ ಕೊಡ್ತಾ ಇರ್ಬೋದು. ಹಾಗಂತ ಅವ್ರು ಯಾವ್ದನ್ನೋ ಇಟ್ಕೊಂಡು ದೇವ್ರೋ ಸರ್ಕಾರನೋ ಇಲ್ಲಿ ಏನು ಅವ್ರಿಗೆ ಯಾವ್ದು ಕೊಡ್ತಾ ಇಲ್ಲ. ಅವ್ರು ಮನಸ್ಫೂರ್ತಿಯಾಗಿ ಇಡೀ ಫ್ಯಾಮಿಲಿಯವರು ಈ ಜನಗಳಿಗೋಸ್ಕರ ಬದುಕ್ತಾ ಇದ್ದಾರೆ ಇಲ್ಲಿ.
Thank you madam, thank you.
ಸಾವಿರ ಜನ ಸಾವಿರ ಹೇಳ್ಬೋದು, ಅದನ್ನ ನಂಬ್ಕೊಂಡು ಯೋಗೇಶ್ ಅವ್ರು ಬದುಕ್ತಾ ಇಲ್ಲ. ಅವ್ರ ಹೆಂಡತಿ, ಅವ್ರ ತಂದೆ, ಅವ್ರ ತಮ್ಮ, ಅವ್ರೆಲ್ಲರೂ ಸೇರ್ಕೊಂಡು ಈ ಆಶ್ರಮ ನಡೆಸ್ತಾ ಇದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ನನ್ ಕಣ್ಣಾರ ನೋಡಿದ್ಮೇಲೆ ಹೇಳ್ತಾ ಇದ್ದೀನಿ, ನಾವ್ ನಮಗೂ ಹಾಗೆ ಅನ್ಸುತ್ತೆ ದೂರ ಇರುವಾಗ, ಏ ಅವ್ರಿಗೇನ್ ಸರ್ಕಾರ ಕೊಡುತ್ತೆ ಬಿಡು, ಅವ್ರಿಗೇನ್ ಯಾರೋ ಬಂದ್ ದಾನಿಗಳು ಕೊಡ್ತಾರೆ ಬಿಡು. ದಾನಿಗಳಿದ್ದಾರೆ, ದಾನಿಗಳಿಲ್ದೆ ಇವ್ರು ಈ ಮಟ್ಟಕ್ಕೆ ಬರಕ್ಕಾಗೋದಿಲ್ಲ. ಐದಾರು ಜನ ಇದ್ದವ್ರನ್ನ ಇವತ್ ನೂರ ಐವತ್ ನೂರ ಎಪ್ಪತ್ತು ಜನ ಇದ್ದಾರೆ ಅಂದ್ರೆ ಅಷ್ಟು ಸುಲಭಕ್ಕೆ ಯಾರು ಇದನ್ನ ನೋಡ್ಕೊಳಕ್ಕಾಗಲ್ಲ.
ಆಗಲ್ಲ ಮೇಡಮ್, ತುಂಬ ಕಷ್ಟ ಇದೆ.
ಧನ್ಯವಾದಗಳು. ನನ್ನ ಚಿಕ್ಕ ಅನಿಸಿಕೆ ನಾನು ತಿಳಿಸಿದ್ದೀನಿ. ಧನ್ಯವಾದಗಳು.
Thank you ma'am. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ.
Thank you ma'am, thank you ma'am, thank you ma'am,
ಭಗವಂತ ಇನ್ನೂ ನೂರು ವರ್ಷ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಮೇಡಮ್. ನಮ್ಮ ಆಶ್ರಮಕ್ಕೆ ಬಂದು ನೀವು ತರಕಾರಿ ವ್ಯವಸ್ಥೆ ಮಾಡಿಕೊಟ್ಟಿದ್ರೆ ನಿಜವಾಗ್ಲೂ ಖುಷಿ ಆಯ್ತು.
thank you ma'am. ಇರ್ಲಿ, ಸಣ್ಣ ಸೇವೆ ನಮ್ಮ ಸರ್ಗಳಿದ್ದಾರೆ ಅಲ್ಲಿ.
ಇನ್ನೊಂದು ಇನ್ನೂ ಇನ್ನೂ ಕೇಳಿ.
ಆ ಸಣ್ಣದೊಂದು ಸೇವೆ ಮಾಡಿ ಎಲ್ಲೋ ಹೋಗಿ ನಾವು ದುಡ್ಡು ಖರ್ಚು ಮಾಡಿ ಒಂದು ಹಾಲಲ್ಲೋ ಇನ್ನೆಲ್ಲೋ ಒಂದು ಜಾಗ ಬುಕ್ ಮಾಡಿ ರೆಸಾರ್ಟ್ಗಳಿಗೆ ಹೋಗ್ತೀರಾ ಈಗ ಬರ್ತಡೇ ಮಾಡೋದಕ್ಕೆ. ಜಸ್ಟ್ ಇಂಥ ಜಾಗಕ್ಕೆ ಬನ್ನಿ. ಒಂದ್ ಅವರ್ ನಾವು, ನಾನು ಒಂದು ಅರ್ಧ ಗಂಟೆ ಬಂದು ಹೋಗ್ಬಿಡೋಣ ಅಂತ ಬಂದೆ. ನಾನು ಬಂದು ಎರಡು ಅವರ್ ಆಗಿದೆ, ನನ್ಗೆ ಈಗಲೂ ಹೋಗ್ಬೇಕು ಅನ್ನಿಸ್ತಾ ಇಲ್ಲ ನಿಜವಾಗೂ ಜಾಗದಲ್ಲಿ. ಇಂಥ ಜಾಗದ ಜಾಗಕ್ಕೆ ಬಂದು ಇವರಿಗೊಂದು ಚಿಕ್ಕದಾಗಿ, ನಾನೇನು ಜಾಸ್ತಿ ಏನು ತರಲಿಲ್ಲ, ಏನು ಮಾಡಿಲ್ಲ, ಒಂದೊಂದು ಬಾಳೆಹಣ್ಣು ಕೊಟ್ರೆ ಅವ್ರ ಮುಖದಲ್ಲಿ ಖುಷಿ ನೋಡಿದ್ರೆ ಅಷ್ಟು ಖುಷಿ, ನಮಗ್ ಖುಷಿ ಆಗುತ್ತೆ. ಎಷ್ಟು ಖುಷಿ ಆಗುತ್ತೆ ನೋಡಿ. ದೇವ್ರ ಮಕ್ಕಳಂತ ಯೋಗೇಶ್ ಅವ್ರು ಅವ್ರು ಕಟ್ಬಿಟ್ಟಿದ್ದಾರೆ, ಅವ್ರಿಗೆ ನಿಜವಾಗೂ ದೇವ್ರ ಮಕ್ಕಳ ತರ ಇದ್ದಾರೆ. ಅವ್ರಿಗೊಂದು ಹಣ್ಣು, ಒಂದ್ ಸ್ವೀಟ್, ಒಂದ್ ಚಿಕ್ಕದಾಗಿ ಏನೋ ತಂದ್ಕೊಡಿ. ಇವ್ರದ್ದು ಯಾವುದೇ ಡಿಮ್ಯಾಂಡ್ ಇಲ್ಲ. ನಾನೊಂದು ಜಸ್ಟ್ ಫೋನ್ ಮಾಡುವಾಗ ಅಯ್ಯೋ ಬನ್ನಿ ಮೇಡಮ್ ನಮ್ಮ ಆಶ್ರಮಕ್ಕೆ ಅಂತ ಹೇಳಿದ್ರು, ಬರ್ತಡೆ ಅಂತ ಹೇಳುವ. ನಾವ್ ಎಲ್ಲೋ ದೇವಸ್ಥಾನಕ್ಕೆ ಹೋಗೋದ್ಕಿಂತ ದೊಡ್ಡದಾಗಿ ನನಗೆ ವೈಬ್ರೇಷನ್ ಆಗ್ತಾ ಇದೆ ಇಲ್ಲಿ. ಇಂಥ ಜಾಗಕ್ಕೆ ಬಂದು ನಿಮ್ಮ ಬರ್ತಡೆಗಳನ್ನ ನೀವು ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ನಾವ್ ಎಲ್ಲೋ ಹೋಗಿ ದುಡ್ಡು ಖರ್ಚು ಮಾಡೋದಲ್ಲ, ನಾವು ದುಡ್ಡು ಐದು ರೂಪಾಯಿ ದುಡ್ಡು ಖರ್ಚಿಲ್ದೆ ನಾವ್ ಇಲ್ಲಿ ಒಂದು ಈ ಒಂದು ಸೇವೆನ ನಾವು ಮಾಡ್ಬೋದು ಅಂತ ಇವತ್ತೇ ನನ್ಗನ್ಸಿದ್ದು ನಿಜವಾಗ್ಲೂ.
Thank you.
ಇಲ್ಲಿಗೆ ಬನ್ನಿ. ಬರ್ಲಾ?
ಪ್ರೀತಿಗೋಸ್ಕರ
ಒಳ್ಳೇದು ಮಾಡಲಿ ದೇವರು.
ಕೃಷ್ಣ ಪ್ರೀತಿ.
ನಡಿಯಪ್ಪ.
ಈಗ ಇಳಿಸಂಬರ್ರಿ ನೋಡ್ರಿ. ನಮ್ಗೆ ಒಬ್ರು ಒಬ್ಬರಿಗೆ ಇಳಿಸ್ಲಾಕಾಗಲ್ಲ, ಹೆಂಗ್ ಇಳಿಸ್ಬೇಕು? ಸಾವಿರ ಜನ, ನೂರ ಐವತ್ತು ಜನ
ಕೂತ್ಕೊಳ್ಳಿ.
ನಮ್ಗೆ ಒಬ್ಬರಿಗೆ ಆಗಲ್ಲ ಇಳಿಸ್ಲಾಕ.
ಹೋತೀರ? ನಿಮ್ಮ ಹೆಸರೇನು?
ನನ್ನ ಹೆಸರು ಇಂದ್ರ ಅಂತ.
ಇಂದ್ರ ಅಂತ. ಹಾಂ, ಸರಿ.
ಅಂಗಡಿ ಹಬ್ಬಕ್ಕೆ ಬರ್ತೀರಲ್ವಾ?
ಹಾ, ಬರ್ತೀನಿ.
ಹಾಂ, ಅದು ಪಕ್ಕದಲ್ಲಿ ತಂಗಿ
ಹಾ,
ಇಲ್ಲ, ನಾವು ಬರ್
ಕೊಟ್ಟಿರೋದು ಬಾರ್ಸಮ್ಮ.
ಹೌದಾ?
ಬರ್ತೀವಿ ಅನ್ಕೊಂಡಿಲ್ಲ, ನಾವು ಬೇರೆ ಮಾಡ್ಕೊಂಡಿದ್ರೆ ಬೇರೆನೇ ಆಯ್ತು.
ಹೌದಾ, ಸರಿ ಸರಿ, ಆಯ್ತು, ಬರ್ತೀನಿ. ಆಯ್ತಾ?
ಬರ್ತೀನಿ, ಬೀಗರು ಇದ್ದಾರೆ.
ದೇವ್ರ ಕರ್ಕೊಂಡು ಕರ್ಶನ ಅಷ್ಟೇ.
ಹಾ, ಬರ್ತೀನಿ. ಓಕೆ,
ಬರ್ತೀರಲ್ಲ ಹಬ್ಬಕ್ಕೆ?
ಅವ್ರು ಯಾರು ದೇವ್ರಿಗೆ ಇಲ್ಲಿ
ಬರ್ತೀನಿ. ಹಬ್ಬ
ನಾನು ಬರ್ತೀನಿ.
ಕಳಿಸ್ತಾನಲ್ಲ ಅವರೇ ಅದೃಷ್ಟವಂತರ ಅಂತ ಅಂದಪ್ಲೆ ನಾವೀಗ.
ಬನ್ನಿ ಆಯ್ತಾ?
ಹೌದು.